ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ನನ್ನ ದೊಡ್ಡ ದೊಡ್ಡ ಮಗ ಎಲ್ಲರಿಗೂ ಹಾಯ್ ಮಾಡ್ತಾ ಇದ್ದಾನೆ. ಅಪರೂಪಕ್ಕೆ ಇಲ್ಲಿ ಸುಮಾರು ವೀಡಿಯೋದಲ್ಲಿ ಹಾಯ್ ಮಾಡ್ತೀನಿ, ಬಟ್ ಅವ್ನು ಮಾಡಿಲ್ಲ. ಈ ವಿಡಿಯೋದಲ್ಲಿ ಹಾಯ್ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾನೆ ನೋಡಿ. ಅವ್ನು hi friends welcome back to ಅಂತ ಹೇಳ್ಕೊಡೋಕೆ ನಾನು ಅವ್ನಿಗೆ ಹೇಳೋಕ್ಕೆ ಬರಲಿಲ್ಲ, ಏನಂದ್ರೆ ಅದೇ ಹೇಳ್ಬಿಟ್ಟ. ನಾವು ಎಲ್ಲಿಗಪ್ಪ ರೆಡಿಯಾಗಿದ್ದೀವಿ ಅಂತ ಅಂದರೆ ನಾವು ರೆಡಿಯಲ್ಲ ಆಗ್ಬಿಟ್ಟು ನನ್ನ ಚಿಕ್ಕ ಮಗನ ಮಲಗಿಸ್ಬಿಟ್ವಿ. ನೋಡಿ ಇವತ್ತು ನನ್ನ ಮೇಕಪ್ ಸಿಂಪಲಾಗಿ ಆಗಿದೆ. ಫೇರಲ್ ಒಳಗೆ ಸ್ವಲ್ಪ ಅರಿಶಿನ ಹಾಕಿ ಮುಖಕ್ಕೆ ಹಚ್ಕೊಂಡು ಹಾಗೆ ಕುಂಕುಮ ಮತ್ತು ವಿಭೂತಿ, ಒಂದು ಮುತ್ತಿನ ಸರ, ಒಂದು ಸ್ಟಿಕ್ಕರ್ ಅಷ್ಟೇ ಇಟ್ಕೊಂಡಿರೋದು. ನೋಡಿ ನಮ್ಮ ಅಣ್ಣವ್ರು ಬಂದರು, ನಮ್ಮ ಅಕ್ಕ, ನಮ್ಮ ಅತ್ತೆ, ಹಾಗೆ ನನ್ನಿಬ್ಬರು ಮಕ್ಕಳು ಎಲ್ಲಿಗಪ್ಪ ಹೊರಟಿದ್ದು ಅಂತ ಅಂದರೆ ವಿಡಿಯೋ ನೋಡ್ತಾ ಇರಿ, ಹಾಗೆ ಹೇಳ್ತಾ ಇರ್ತೀನಿ. ನೋಡಿ ಕಾರಲ್ಲಿ ಎಷ್ಟು ಸೈಲೆಂಟಾಗಿ ಕೂತ್ಕೊಬಿಟ್ಟಿದ್ದಾನೆ. ನಮ್ಮೂರು ದಾಟ್ತಾ ಇದ್ವಿ. ನೋಡಿ ನಮ್ಮೂರು ದಾಟೋ ಇದರಲ್ಲಿ ಅಡಿಕೆ ತೋಟ ಅನ್ನೋದು ಬರುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಹಾಗೆ ನನ್ನ ಪಾಪು ಕಾರಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಡ್ಯಾನ್ಸ್ ಮಾಡ್ತಿದ್ದ. ಅಂದರೆ ಸುತ್ತಮುತ್ತ ಮಕ್ಳಿಗೆ ನೋಡೋಕೆ ಇಷ್ಟ ಆಗುತ್ತಲ್ವ ನೇಚರು. ಸೊ ನಾವು ಎಂಟ್ರೆನ್ಸ್ ಅಮರಾಪುರಕ್ಕೆ ಬಂದ್ವಿ. ಇವಾಗ ಹೇಳ್ತೀನಿ ನೋಡಿ ಏನಕ್ಕೆ ಅಮರಾಪುರಕ್ಕೆ ಹೋಗ್ತಾ ಇರೋದು ಅಂತ. ನಮ್ಮ ಅತ್ತೆಯವರ ತಮ್ಮನ ಮನೆಯಲ್ಲಿ ಗೃಹಪ್ರವೇಶ ಇತ್ತು. ಅವ್ರು ಇಷ್ಟು ದಿನ ಹಳೆ ಮನೆಯಲ್ಲೇ ಇದ್ದರು. ಈಗ ಹೊಸ್ದಾಗಿ ಹೊಸ ಮನೆ ಅನ್ನೋದು ಕಟ್ಸಿದ್ದಾರೆ. ಆ್ಯಕ್ಚುಲಿ ನಿನ್ನೆ ನೈಟೇ ನಾವು ಹೋಗಬೇಕಾಯಿತು, ಹೋಮ ಅದೆಲ್ಲ ಸ್ಟಾರ್ಟ್ ಆಗಿತ್ತು. ಬಟ್ ಪಾಪು ಇರೋದ್ರಿಂದ ಹೋಗೋದಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾವು ಮಾರ್ನಿಂಗ್ ಬೇಗ ಹೋಗೋಣ ಅಂದ್ಕೊಂಡು ಮಾರ್ನಿಂಗ್ ಲೇಟ್ ಆದೇ ಆಯಿತು. ಟೆನ್ ತರ್ಟಿಗೆ ನಾವು ಆ ಫಂಕ್ಷನ್ ಅನ್ನೋದು ಅಟೆಂಡ್ ಆದ್ವಿ. ನೋಡಿ ಎಲ್ಲ ರಂಗೋಲಿ ಎಲ್ಲ ಹಾಕಿದ್ದಾರೆ ಹೊಸ ಮನೆಯಲ್ಲಿ. ನಾವು ಹೋಗೋಷ್ಟೊತ್ತಿಗೆ ಪೂಜೆ ಅನ್ನೋದು ಮುಗ್ದಿತ್ತು. ಸೊ ಹೋಗಿ ನಾವು ಕೈ ಮುಕ್ಕೊಂಡು ಹಾಗೆ ಅಕ್ಷತೆ ಕಾಳು ಪತ್ರೆ ಎಲ್ಲ ಹಾಕ್ಬಿಟ್ಟು ಪ್ರಸಾದ ತಗೊಂಡ್ವಿ. ಪಂಚಾಮೃತ ಹಾಗೆ ರವೆ ಲಡ್ಡು ಕೊಡ್ತಾರಲ್ವ ಅದನ್ನು. ಸೊ ಅದೆಲ್ಲ ಆಗಿದ ತಕ್ಷಣ ನಾವು ನಮ್ಮ ಪಾಪನ್ನ ನಮ್ಮ ಅತ್ತೆ ಕೈಯಲ್ಲೇ ಕೊಟ್ಬಿಟ್ಟು ನಾವು ಊಟ ಮಾಡಿದ್ವಿ. ಊಟಕ್ಕೆ ಬೋಂಡ ಪಲ್ಯ, ಹೆಸರುಬೇಳೆ, ಹಾಗೆ ಸ್ವೀಟ್ ಬೂಂದಿ, ಖಾರ ಬೂಂದಿ, ಅನ್ನ ಸಾಂಬಾರು, ಹಾಗೆ ಪಲಾವು, ಮೊಸರು ಬಜ್ಜಿ ಎಲ್ಲ ಮಾಡಿದರು. ಊಟ ಚೆನ್ನಾಗಿತ್ತು. ಊಟ ಎಲ್ಲ ಆಗೋ ಮುಂದ್ಗಡೆಲೆ ತಾಂಬೂಲ ಹಾಗೆ ಅಡಿಕೆ ಎಲೆ ಮತ್ತು ಬಾಳೆಹಣ್ಣು ಕೊಟ್ಟರು. ಸೊ ನೋಡಿ ಇವತ್ತು ಯಾಕೆ ಗೃಹಪ್ರವೇಶ ಅಂತ ಹೇಳಿದ್ನಲ್ವ, ಇವರಿಬ್ಬರದೇ ನನಗೆ ಅಮ್ಮ ಅಪ್ಪ ಆಗಬೇಕು, ಅಂದರೆ I mean ಚಿಕ್ಕಪ್ಪ ಚಿಕ್ಕಮ್ಮ ಆಗಬೇಕು. ಅವ್ರನ್ನ ನಾನು ಆಲ್ಮೋಸ್ಟ್ ಎಲ್ಲರೂ ನನಗೆ ಚಿಕ್ಕಪ್ಪ ಚಿಕ್ಕಮ್ಮ ಆಗೋರ್ನೆಲ್ಲ ಅಮ್ಮ ಅಪ್ಪ ಅಂತಲೇ ನಾನು ಜಾಸ್ತಿ ಕೂಗೋದು. ನೋಡಿ ಈ ಕಡೆ ಎಲ್ಲ ಅವರಿಗೆ ಎಲ್ಲ ಮುಯ್ಯಿ ಮಾಡ್ತಾ ಇದ್ದಾರೆ. ನನ್ನ ಪಾಪು ಅವರ ದೊಡ್ಡಮ್ಮನ ಹತ್ರ ಆಟ ಆಡ್ಕೋತಾ ಇದ್ದ. ಸೊ ನಾವು ರಿಟರ್ನು ತ್ರೀ ತರ್ಟಿಗೆ ಸ್ಟಾರ್ಟ್ ಮಾಡಿದ್ವಿ. ಸೊ ನಮ್ಮ ಭಾವರು
ಅವರು ಫಂಕ್ಷನ್ ಅಟೆಂಡ್ ಆಗಿಬಿಟ್ಟು ಊಟ ಮಾಡ್ಕೊಂಡು ಹೊರಟ್ವಿ. ಅವ್ರು ಮಾರ್ನಿಂಗ್ ಬಂದಿರಲಿಲ್ಲ. ಏನಕ್ಕಪ್ಪ ಅಂತ ಅಂದರೆ ಅಕ್ಕಿ ಕೊಡೋದಿತ್ತಲ್ವ, ಅದಕ್ಕೋಸ್ಕರ ಅಕ್ಕಿ ಕೊಟ್ಟು ಬರೋಷ್ಟೊತ್ತಿಗೆ ಲೇಟ್ ಆಯಿತು. ಹಾಗೆ ಬೈಕಲ್ಲಿ ಆಗ್ತಿರ್ಲಿಲ್ಲ, ನಾಲ್ಕು ಜನ ಇದ್ವಲ್ಲ, ನಮ್ಮಿಬ್ಬರು ಅತ್ತೆಯರು ಹಾಗೆ ನಾವಿಬ್ಬರು, ನಮ್ಮಿಬ್ಬರು ಪಾಪುಗಳು. ಅದಕ್ಕೋಸ್ಕರ ನಮ್ಮ ಅಣ್ಣ ಮತ್ತೆ ರಿಟರ್ನ್ ಕಾರಲ್ಲೇ ನಮ್ಮನ್ನು ಡ್ರಾಪ್ ಮಾಡ್ದೆ. ನೋಡಿ, ನಮ್ಮ ಊರ ಹತ್ರ ಕೆರೆ ಐತೆ ಅಲ್ವಾ, ಅಲ್ಲಿ ಫುಲ್ ಜಾಲಿ ಗಿಡ ಎಲ್ಲ ಒಣಗೋಗಿದ್ದಾವೆ. ಏನಕ್ಕಪ್ಪ ಅಂತಂದರೆ ನೀರು ನಿಂತ್ಕೊಂಡು ನಿಂತ್ಕೊಂಡು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ವ, ಕೈಗೆ ಬಳೆ ತೊಡಿಸ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ನೋಡಿ ಇವರಿಬ್ಬರೇ ಪೇರ್ಸ್ ಹೇಗಿದೆ ಅಂತ ಹೇಳಿ. ಇಷ್ಟ ಆಗಿತ್ತು ನನ್ನ ವೀಡಿಯೋ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.